ಒಂದೇನಾದ್ರೆ ಸ್ಟ್ರಗಲ್ ಮಾಡಿದ್ರೆ ಎಲ್ರು ಇಪ್ಪತ್ತೈದಲ್ಲ ನೂರು ವರ್ಷ ಮಾಡ್ಬೋದು ಅಂದ್ರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಆ ಕೆಲಸ ಆಗಿಲ್ಲ ನಮಗೇನು ಚೇಂಜಸ್ ತಂದು ಕೊಡ್ಲಿಲ್ಲ ಸರ್ ಒಂದು ಒಂದು ಇಂಡಸ್ಟ್ರಿಗೊಂದು ಒಳ್ಳೇದಾಗ ಮನೆಯಲ್ಲಿ ಸಣ್ಣ ಪಾಪು ಇರುತ್ತಾರ ಹಿಡ್ಕೊಂಡಿದ್ರಷ್ಟೇ ಆಗಸ್ಟ್ ತನಕ ಎಲ್ಲ ಕಂಟೆಂಟೇ ಗೊತ್ತಾಗ್ಬಿಡುತ್ತೆ ಸಾಕಮ್ಮ ಒಳ್ಳೆನಾಗಿರೋದು ತುಂಬಾ ಕಷ್ಟ ಆಗೋಯ್ತು ಸ್ವಲ್ಪ ಕೆಟ್ಟನಾಗಿರೋಣ ಅಂತ ಅಲ್ವಾ ಸರ್ ಇಂಡಸ್ಟ್ರಿ ಕೆಲಸ ನಡೀತಾ ಇರ್ಬೇಕಲ್ಲ

ಇಲ್ಲ ಈಗ ಒಂದೇನಾಗೋಯ್ತು ಮೊದಲು ಮಾನಿಟರ್ ಇಲ್ಲಮ್ಮ ನನಗೆ ಸೀ ಏನಕ್ಕೆ ಸಿನಿಮಾ ಲೇಟ್ ಆಗ್ತಿದ್ದೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೊದಲಾದ್ರೆ ಮೂವತ್ತು ದಿನ ನಲವತ್ತು ದಿನದಲ್ಲಿ ಮಾಡ್ತಿದ್ವಿ ಯಾಕಂದ್ರೆ ಕ್ಯಾಮ್ರಾಮನ್ ಫೈನಲ್ ಡೈರೆಕ್ಟರ್ ನೋಡಿ ಫೈನಲ್ ಅಂದರೆ ಮುಗೋಯ್ತು ಈಗ ಮಾನಿಟರ್ ಮಾನಿಟ್ರಿಂದ ಯಾವನೋ ಎಲ್ಲಿಂದೋ ಫ್ರೆಂಡ್ ಬಂದರೆ ಅವ್ನು ಒಂದೋರ್ ಹೇಳಿದ್ರು ಕೂಡ ಒಂದೋರ್ ಮಾಡ್ತೀವಿ ಈಗ ಸಿ ಮಾನಿಟರ್ ಎಕ್ಸ್ಚೇಂಜ್ ಲಾಟ್ ಟೆಕ್ನಾಲಜಿ ಮುಂದಕ್ಕೆ ಹೋಗ್ತಾ ಇದೀವಿ ಬಟ್ ಅದು ತುಂಬಾ ಕಷ್ಟ ಆಗ್ತದೆ ಎರಡು ಸಿನಿಮಾ ಹೋದ ವರ್ಷ ಎರಡು ಸಿನಿಮಾ ಅಲ್ಲಮ್ಮ ನಾನು ಎರಡು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ ಅದ್ರ ಬಟ್ ಏನು ಮಾಡೋದಿಲ್ಲ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಸರಿ ಇಪ್ಪತ್ತು ವರ್ಷದ ಸಂದರ್ಭಕ್ಕೆ ಒಂದು ಪ್ರಶ್ನೆ ಸರ್ ಅಂದರೆ ಒಂದು ಪೋಸ್ಟ್ ಟ್ರೆಂಡ್ ಆಗ್ತದೆ ಸರ್ ಸರ್ ಅಂದರೆ ಆರಂಭದ ದಿನದ ಜರ್ನಿನ ಸರ್ ಈ ಸಂದರ್ಭಕ್ಕೆ ನೆನೆಸ್ಕೊಳ್ಳುವಂಥದ್ದು ಮತ್ತೆ ಅಪ್ಪ ಹೇಳಿದ ವಿಚಾರ ಅಪ್ಪ ಇದ್ದಿದ್ರೆ ಪಕ್ಕದಲ್ಲಿ ಆಮೇಲೆ ಮಾತಾಡ್ತಿದ್ದೆ ಈಗ ವಯ್ಯ ಇಲ್ವಲ್ಲ ಸುಮ್ಮನೆ ಯಾಕೆ ಮಾತಾಡೋಲ್ಲ ಪೋಸ್ಟರ್ ಅಲ್ಲೇ ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಸರ್ ಅದಕ್ಕೆ

ಅಲ್ಲ ಒಂದೇನಂದರೆ ಎಲ್ಲರೂ ಪ್ರೀತಿದಾಗ ಮಾಡ್ತಾರೆ ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳೋದು ಬೇಡ ಬಿಡ್ರ ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡ್ ಬರ್ತಾ ಇದ್ವಿ ಯಾಕೆ ಸುಮ್ಮನೆ ಅಂತೇಳಿ ಬಟ್ ಅವ್ರು ಖುಷಿ ಮಾಡ್ತಾ ಇದ್ರೆ ಅವ್ರ ಜೊತೆ ಸೇರ್ತಾಯಿದ್ದಾರೆ ಅಷ್ಟೇ ಹಾ ಅಲ್ಲೇ ಇದೆಯಲ್ಲ ಮಗ ನೋಡಿಮ್ಮ ಅವಾಗ ನಾನು ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೇನೆ ಮಕ್ಕಪ್ಪ ಇನ್ನೂ ಸಣ್ಣ ಮುಗು ಥರ ಇದಾರೆ ಅಮ್ಮಪ್ಪ ಇವ್ರ ಮುಂದೆ ಆ್ಯಕ್ಚುಲ್ ಅದು ಹೇಳೋಕ್ಕೆ ಚೆನ್ನಾಗಿ ಕಾಣ್ತಲ್ಲ ಅಮ್ಮ ಅಂತ ಅಂತಾಗ ಇಲ್ಲ ಏನಾಗುತ್ತೆ ಹೊಸೊಬ್ಬರು ಅಂದಾಗ ಫಸ್ಟು ಆ ಹೊಸ ಹೀರೋಗಳು ಸ್ವಲ್ಪ ಅವರು ಬಿದಿ ನಾವೆಷ್ಟು ಬೀದಿಗಳಿತೀವಮ್ಮ ಹೇಳಿರಿ ನಾವೆಷ್ಟು ಬೀದಿಗಳಿವಿ ಅಲ್ವಮ್ಮ ಮತ್ತು ನಾನು ಮಾಡ್ಬಿಟ್ಟಿದ್ದೀನಿ ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ ಅವ್ರಿಗು ಎಲ್ಲ ಬಿಟ್ಬಿಟ್ಟು ಅವರು ಇಳಿಬೇಕಮ್ಮ ಅವಾಗಲೇ ಜನನು ಒಳಗಡೆ ಬರೋದಲ್ಲ ನೀವು ನಾನು ಆ್ಯಕ್ಚುಲಿ ಮಾ ಒಳಗಡೆ ಕೂತ್ಕೊಳ್ತೀನಿ ಯಾರು ಬರ್ತಾರೆ ಅಲ್ವಾ

ಮಾಡುದಲ್ಲ ಸರ್ ಎರಡು ಸಿನಿಮಾ ಮಾಡಿದ್ವಿಲ್ಲ ಸರ್ ಅವ್ನು ಹೊರಗಡೆ ಮಾಡಲಲ್ಲ ಗುಡ್ ಫ್ರೆಂಡ್ ಈಗ ಕಾಟೇರ್ ಆಕ್ಚುಲ್ ಸಿನಿಮಾ ಇದ್ದಿದ್ದ ತಕ್ಷಣ ಥಿಯೇಟ್ರಿಗೆ ಬಂದ್ರಮ್ಮ ಓ ಟಿ ಟಿಲು ಇದೆ ಹೆಂಗೂ ಸಿನಿಮಾ ಥಿಯೇಟ್ರಲ್ಲಿ ಹಾಕಿದೆ ಅಮ್ಮ ಇದಕ್ಕಿಂತ ಮುಂಚೆ ಹೇಳ್ತೀನಿ ಯಜಮಾನ ಆ್ಯಕ್ಚುಲಿ ನೀವು ಓ ಟಿ ಟಿಲಿ ಹಾಕ್ಬಿಟ್ಟು ಸಿನಿಮಾ ಇದು ಥಿಯೇಟ್ರಲ್ಲಿ ಅಂಡರ್ಟೈಸ್ ಮಾಡೋದು ಹೆಂಗಾಯ್ತಮ್ಮ ಅದು ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ಸ್ಕ್ರೀನಲ್ಲಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ बढीमाडान थ्याङ्क यू थ्याङ्क यू थ्याङ्क यू